ತೋರುವೆ ಶೌರ್ಯ ವೈರಿಯ ನಿಖರವ ನಾಶಗೊಳಿಸು ತನಯ, ವೈರಿಗಳ ನಾಶಗೊಳಿಸು ತನಯ. ಸುಖೆಯ ಬೆಳಗಾರೆ ಹೋಗು ಪರಾಕ್ರಮೇ ನೀನು ವೀರ ಸುದರ್ಶನ, ವೀರ ಸುದರ್ಶನ. ಮಗುವೇ ವಿಮಲ ಕುಲಬಾಲವೇ ವೀರ ಸುದರ್ಶನ, ವೀರ ಸುದರ್ಶನ. ಕಂದನಾದ ಸುದರ್ಶನ, ಆ ದುರ್ಮಾರ್ಗರಾದ ಶಕ್ತಿ ಸೂದನರು ಪ್ರಸೂದರನ್ನು ಸಂಹರಿಸಿ ಈ ಜಗತ್ತಿಗೆ ಶಾಂತಿಯನ್ನು ಉಂಟು ಮಾಡಬೇಕು ಪುತ್ರ ಕೋಮಲ ಗಾತ್ರ.
ಅಹೋ ಅಮ್ಮಯ್ಯ, ಆ ನಿನ್ನ ಇಷ್ಟದಂತ ಹೇಳ ಮಾತೆ.
ಕಂದನಾದ ಸುದರ್ಶನ, ನೀನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು.
ಅಹೋ ಅಮ್ಮಯ್ಯ,
ಪೀಠವನ್ನು ಅಲಂಕರಿಸು ಕಂದ, ಆಗುವುದು ನನ್ನ ಮನಕ್ಕೆ ಆನಂದ.
ನಿನ್ನ ಇಷ್ಟದಂತ ಅಹೋ ಅಮ್ಮಯ್ಯ.
ಸಂಗರದಿ ಸೋರರಣಿ ಜಯ ಸುತನಯನೇ, ಬೆಳಗುವೆನ ಜಯದಾರತಿ ವೀರತನಯನೇ. ರಣದೇವಿಯ ನೀಡಲಾಗಿ ವಿಜಯ ಮಾಲೆಯೋ, ನಿನಗಾಗದು ಹೋಗು ತನಯ ಎಂದು ಅಪಜಯ. ರಣ ಸಾಧನೆಯಲ್ಲಿ ಬಿಕರ ತೋರಿಸು ತನಯ, ನಿನಗಾಗಲಿ ಜಯ. ಕಂದನಾದ ಸುದರ್ಶನ,
ಅಹೋ ಅಮ್ಮಯ್ಯ,
ಆ ದುರ್ಮಾರ್ಗರಾದ ಶತ್ರು ಸೂದನ ಪ್ರದುರ್ಸರನನ್ನು ಸಂಹರಿಸಿ ಬಾ ಎಂದು ನಿನಗೆ ಜಯದಾರ್ತಿಯನ್ನು ಮಾಡಿರುವೆನು.
ನಿನ್ನ ಇಷ್ಟದಂತ ಅಲ್ಲ ಅಮ್ಮಯ್ಯ.
ಸಾರಥೆ, ಜಾಗ್ರತೆಯಿಂದ ಮಣಿ ಖಚಿತವಾದ ರಥವನ್ನು ತಂದು ನಿಲ್ಲಿಸು.
ಭೂಪದೇ,
ಇದಕ್ಕೆ ದಿವ್ಯತರವಾದ ಅಶ್ವಗಳನ್ನು ಬಂಧಿಸು.
ಹ
ಮಹಾಲವತಿ ರಕ್ಕಸರಾದ ಪ್ರಸೋದನ ಸತ್ಯಸುಧನ ಸುಗಂಧರಿಗೆ ಸುದರ್ಶನ ಹೆದ್ದಕ್ಕೆ ಭರತನೆಂಬುದ ತಿಳಿಸು ಸಾರಥೆ.
ಹ ತಮ್ಮಿಷ್ಟದಂತಾಗಲಿ ದೇವ.
ಸಾರಥೆ,
ಭೂಪದೇ,
ಮಹಾಲವತಿ ಪಟ್ಟಣ ನಡೆದಿಯ ಸುರರಂ ಹಿಂಸಿಸಿ ಪರನಾರಿಗಂ ಸರಿಗಲ್ಲಿರಿಸಿ ಮುನಿಗಳಂ ತಪವಂ ಭಂಗಗೊಳಿಸಿ ಅಗ್ನಯಾಗಾದಿಗಳನ್ನು ಕೆಡಿಸಿ ಇದರೊಳ ಹಿಡಿಗಿರುವ ರಕ್ಕಸರ ಸಮಕ್ಕೆ ಕಾಲನ ಹರಮನೆ ಅಂತ ತೋರಿಸಲು ಇದೇ ತಕ್ಕ ಸಮಯ.
ನೋಡಿದನು ದೇವ. ಹ ಹ ಹೌದೇನು ದೇವ?
ಆ ಸಾರಥೆ, ಅಲ್ಲಿ ನೋಡು, ಲೋಮಾವತಿ ವನ ಮಧ್ಯದಲ್ಲಿ ಪದವಿಂದ ಎದ್ದು ಬಾಲವನ್ನು ಆಡಿಸುತ್ತ ಬೆಣ್ಣೆಯ ಮಳ್ಳಿನಂತೆ ಮೈಕೂದಗಳನ್ನು ಎಪ್ಪಿಸಿ ಹಿಂಗಾಲಗಳಿಂದ ಹೆಗ್ಗುಂಡಗಳನ್ನು ನುಗ್ಗಾಗುವಂತೆ ಒದ್ದು ಮೆಸೆದ ಮೀರಿದ ಕೋರೆಗಳಿಂದ ಮರಗಳನ್ನು ಕತ್ತರಿಸುತ್ತವರು ಕಾಡಂದಿಯಂ ನೋಡಿದೆಯಾ?
ಭೂಪದೇ, ಹ ಹ ಹ ಹ ನೋಡಿದನು ದೇವ.
ಅಲಾ ಸಾರಥಿ, ಗಂಭೀರದಿಂದ ಜಂಬವನ್ನು ತೋರುತ್ತಾ ಸುಂಡಲಾಕೃತಿ ಮರದ ಕೊಂಬೆಗಳನ್ನು ಮುರಿದು ಧರಣಿಗೆ ಉರುಳಿಸುತ್ತಾ ಉರುತರ ರೋಗ್ರಾಗದಿಂದ ಬರುವ ಈ ಆನೆಗಳ ಮತ್ತವನ್ನು ನೋಡು.
ಭೂಪದೇ, ಹ ಹ ನೋಡಿದನು ದೇವ.
ಆ ಸಾರಥಿ,
ಭೂಪದೇ,
ಅಲಾ ಸಾರಥಿ, ಹಬ ಅಲ್ಲಿ ನೋಡು ಸಾರಥಿ, ಹಿರಿಯುಳ ಹಳ್ಳಾಡುವಂತೆ ಹರ್ಪಟಿಸಿ ನಾಲಿಗೆಮ್ಮ ಚಾಚುತ್ತ ಬರುವ ಈ ಸಿಂಹಗಳ ಬಳಗಂ ಮತ್ತ ಮತ್ತವಾಗಿ ಬರುತ್ತಿರುವವು.
ಭೂಪದೇ, ನೋಡಿದವನು ದೇವ. ಹ ನೋಡಿದನು ದೇವ.
ಈ ಬಲಿಷ್ಠವಾದ ನಗರವನ್ನು ಸುಟ್ಟು ಸುರ ಮಾಡಿ ಇಷ್ಟಿಗೆ ಮೆಚ್ಚಿದ ಭಕ್ತನ ಎನಸದಿದ್ದರೆ ಸಾರ್ಥಕವೇನೋ?
ಹ ಹ
ಸಾರಥೇ ಲೋವತಿನ ಮಾಡುವರು.
ತಮ್ಮ ಇಷ್ಟದಂತಾಗಲಿ ದೇವ.
ಆಹೋ ಅನುಜನಾದ ಪ್ರಸೂದನ, ಇದೇನು ಘನ ಗರ್ಜನ?
ಹಾ,
ಬಹಳುರೇ ಹಿರಣ್ಯ ಕಶ್ಯಪನ ಕೊಂದ ವಿಶ್ವರೂಪನೋ ಅಥವಾ ದಕ್ಷಿಣ ಬ್ರಹ್ಮನ ಕೊಂದ ವೀರಭದ್ರನೋ, ನರಕಾಸುರನ ಸಂಹರಿಸಿದ ಆರುಮುಖ ಷಣ್ಮುಖನೋ, ಯಾರಾದರಾಗಿರಲಿ ಈ ಕ್ಷಣವೇ ಅವರನ್ನು ಪಿಡಿದು ನಮ್ಮ ರಾಜ್ಯದ ಬಾಗಿಲಿಗೆ ತೋರಣದಂತೆ ಕಟ್ಟುವಂತನಾಗು ತಮ್ಮ. ಇದೇ ನಿನಗೆ ನೇಮ.
ಅದಂತಾಗ್ಲ ಮನದ ಸಂಶಯವನ್ನು ಬೇಗರೆ ನಮ್ಮ ಪಾಪುರ್ಯ ನಮ್ಮ ಮೇಲೆ ಪರಾಕ್ರಮ ತೋರುವ ದಾವನ ಅಧಮನಾಗಿರಲಿ, ಈ ಕ್ಷಣವೇ ಹಿಡಿದು ನಿನ್ನ ಮುಂದೆ ತಂದು ನಿಲ್ಲಿಸು ನೋಡು ಪಡೆಯುಪತಿ ಎನ್ನ ಸಾಹಸದ ರೀತಿ.
ಹಾ.
ಹ್ಮ್ ಹೊಳಿರ್ಯ ಎಲೈ ಸುದರ್ಶನೆಂಬ ಭ್ರಷ್ಟ,
ಎಲೇ ಮೂರ್ಖ,
ಎನ್ನ ಮುಂದೆ ತೋರದರು ನಿನ್ನ ಅಟ್ಟಾಸಂಬ ಹೆಗನ, ನೀನ್ಯಾವ ದೊಡ್ಡ ಪರಾಕ್ರಮಿ ಎಂದು ನಮ್ಮೊಡನೆ ಯುದ್ಧಕ್ಕೆ
ರಾಜನಾಗಿ ಬಂದಿರನಲೇ ಭ್ರಷ್ಟ.
ಲೈ ಲೈ ಕುಲ್ಲನೇ, ಇಂದಿನ ದಿನ ನಿನ್ನಂ ಧರಿಸ ನಿನ್ನೊಡೆಯ ಅಂಜು ಬರಿಕ ಅವಸ್ಥಿನ ಕಣ್ಣಿನಿಂದ ಕಂಡು ಆಗ ನೀನು ಮಾಡಿದ ಲೈ ಮೂಢಮತಿಯೇ,
ಎಲೇ ಮೂರ್ಖ, ಎಲೇ ಮಂಡಮತೆ,
ಈಗ ಒಳ್ಳೆ ಮಾತಿನಿಂದ ಹಿಂದಕ್ಕೆ ಹೋದರೆ ಸರಿ ನಿನ್ನ ಮರ್ಯಾದೆ ಉಳಿಯೋದು, ಇಲ್ಲವಾಯಿತೆ ಅವನಿ ಥಲ ನಿನ್ನ ಹೆಸರಂ. ಭ್ರಷ್ಟ,
ಎಲೇ ಮೂರ್ಖ,
ಸುಮ್ಮನೆ ನೀ ಬಂದ ಹಾದಿಯನ್ನು ಹಿಡಿದುಕೊಂಡು ಹೋಗು ಸುದರ್ಶನ. ಹ್ಮ್ ಹೊಳಿರಿ ಹೊರ ಅಹಂಕಾರಕ್ಕೆ ಬಿದ್ದು ನಮ್ಮೊಡನೆ ಛಲವನ್ನು ಸಾಧಿಸಿದರೆ ಶಂಕರನ ಉರುಗಣ್ಣಿನಂತೆ ಬರುವ ಹೊರಸೋಸುತ್ತ ಎನ್ನ ಕೂರ ಬಾಣಗಳನ್ನು ನಿನ್ನ ಚಿನ್ನ ಚಿತ್ರ ಮಾಡಿಬಿಡುವೆ. ಲೈ ಮಂಡಮತಿಯೇ, ವೃತ ಎನ್ನ ಕೋಪ ವೃತ ಎನ್ನ ಕೋಪ ಆವಿತಿ ಆಗದೆ ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗು ಸುದರ್ಶನ, ಇಲ್ಲವಾಯಿತೆ ಮಾಡುವ ನೋಡಿ ನಿನಗೆ.
ಎಲೇ ಮಂಡಮತೆ, ಬಹಿರ್ಯಲೈ ಮದಮೂರ್ಖನೇ, ಸುರರಂ ಹಿಂಸಿಸಿ ವನಿತರಂ ಭಂಗಗೊಳಿಸಿ ಮುನಿಗಳಂ ತಪೋಮ್ಮಿ ಕೆಡಿಸಿದರೆ ಈ ಧಾರಣಿಯಲ್ಲಿ ನಿಮ್ಮನ್ನು ಧೀರರೆನ್ನುವರೆ.
ಏ ಭ್ರಷ್ಟ, ಕೆಡಿಸಿದರೆ ಸಹಜವಾಗಿ ಧೀರರನ್ನವರಲ್ಲೇ ಬಂಡ ಅಲೇ ಅಧಮ.
ಎಲೇ ಭ್ರಷ್ಟ, ಬಹಿರ್ಯ ಗಂಡಿನಂತೆ ಟಳ್ಳೂರಿಗೆಮ್ಮ ಸೋಸುತ್ತ ಬರುವ ಈ ಬಾಣವನ್ನು ನೋಡು. ಎನ್ನ ಪರಾಕ್ರಮ ತಿಳಿಯದೆ ಎದುರಾಗಿ ಯುದ್ಧಕ್ಕೆ ಬರುವೆಯ?
ಸಹಜವಾಗಿ ಬರುವನಲೇ ಬಂಡ.
ಇದು ನೋಡು ಮರಳೇ, ಈ ಕೆರಳದ ಸಿಂಹದ ಮುಂದೆ ನಿನಗ್ಯಾತಕ್ಕೆ ಬೇಕು ವೀರಗಳೇ?
ನಿನಗೆ ಗೊತ್ತಿಲ್ಲ ನಮ್ಮ ಪರಾಕ್ರಮದ ವಿಚಾರ. ಸುಲಭವಲ್ಲ ನಮ್ಮನ್ನ ಗೆಲ್ಲುವುದಕ್ಕೆ. ಏ ಭ್ರಷ್ಟ,
ಲೇ ಮೂರ್ಖ,
ಬಹಿರ್ಯ ನಮಗೆ ಬಹಿರ್ಯ ನಮ್ಮ ಕಡು ಪರಾಕ್ರಮಕ್ಕೆ ಎದುರಿ ಸುರ ನರ ಗಂಧರ್ವ ಗರುಡ ಯಕ್ಷ ಸಿದ್ಧ ಸಾಧ್ಯರು ಬ್ರಹ್ಮ ವಿಷ್ಣು ರುದ್ರಾದ್ಯರ ಘಟ ಘಟನ ನಡುಗುತ್ತಿರುವಾಗ ಯಥೋಚಿತ ಒಂದು ಆಯುಧವನ್ನು ನೀನು ನಮ್ಮ ಮುಂದೆ ನಿಂತು
ಸ್ವಲ್ಪ ತಾಳಲೇ ಭ್ರಷ್ಟ, ನೀನು ಎಷ್ಟ ಹರಿಸಾಡೆಗಳ ಬಿಡುವುದಲ್ಲಲೇ.
ನಿನ್ನಂತ ಅಲ್ಪನು ಎನ್ನಂ ಗೆಲ್ಲುವಯ ಮೂಢಮತಿ ನಮ್ಮನ್ನು ಗೆಲ್ಲುವ ನಮ್ಮದು ಬಿಡು ಬಿಡು ನಿನ್ನ ಮನದ ಭ್ರಾಂತಿ. ಸುದರ್ಶನ ಎನ್ನ ಪಾದಕ್ಕೆ ಶರಣಾಗಿ ನಡಿ ನಡಿ ಹಿಂದಕ್ಕೆ.
ಬಹಿರ್ಯಲೈ ಕೆಟ್ಟ ರಕ್ಕಸ, ಬುಡ ನಿನ್ನ ಕರ್ಕಸ. ಹರಿ ಹರಿ ಬ್ರಹ್ಮಾದಿಗಳು ಬಂದರು ನಾನು ಹೆದರವನಲ್ಲ. ಎನ್ನ ಪರಾಕ್ರಮ ಹರಿಗದೆ ಕಣಕಲ ಬಂದಿಯ.
ಸಹಜವಾಗಿ ಬಂದಿರುವನು ಏ ಭ್ರಷ್ಟ, ಅರೇ ಅದಮ,
ಏ ಎಲೇ ಭ್ರಷ್ಟ, ಬಲಿರ್ಯ ಹಲಲಲಲಲಲಲಲಲ. ನಿನ್ನ ಪುಟ್ಟ ಬಾಣವ ಮಧ್ಯ ಮಾರ್ಗದಲ್ಲಿ ಖಂಡಿಸಿದನು. ಎನ್ನು ಮೇಲೆ ನಿನ್ನ ಕುಲದೇವತೆ ನೆನೆಸಿಕೋ. ಬಲಿರ್ಯ ಹಲಲಲಲಲಲಲಲ. ಇರುವ ಸರದಿಂದ ನಿನ್ನ ಮುಡಿವನು. ಇದನ್ನು ತರಾರಿಸಿಕೊಂಡು ಮಾತನಾಡಲೇ ರಕ್ಕಸದಮ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಬಂಡ, ಆರಿಸಿಬಿಡನ ನನ್ನ ರುಂಡ.
ಅತಿ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೇ ಬಂಡು.
ಹರಿಯೇ ಮನುಜನಾದ ಮಧುಸೂದನ, ನಿನ್ನ ಆಗ್ರಜನಾದ ಎನ್ನಂ ಭರಿತು ಈ ರಣರಂಗದಲ್ಲಿ ಮೈಮರೆತೆಯ. ನಿನ್ನಂತ.